ನಾವು ಮತ ಕೊಡಲಿಕ್ಕೆ ಆಗೋದಿಲ್ಲ. ಅವರು ಶಾಸಕರಾಗಿದ್ದಾಗ, ಮಂತ್ರಿ ಆಗಿದ್ದಾಗ ನಮ್ಮ ಮೇಲೆ ಕೇಸುಗಳು ಹಾಕಿದ್ದಾರೆ, ಕಿರುಕುಳ ಕೊಟ್ಟಿದ್ದಾರೆ. ನಿಮ್ಮ ಮೇಲೂ ಕೂಡ ಒಂದು ಕ್ರಿಮಿನಲ್ ಕೇಸನ್ನು ದಾಖಲು ಮಾಡಿಸಿದ್ರು. ಈಗ ಹತ್ತು ತಿಂಗಳಿಂದ ಯಾವುದೇ ಗಲಾಟೆ ಗೊಂದಲಗಳಿಲ್ಲ, ಯಾರ ಮೇಲೂ ಕೇಸುಗಳಿಲ್ಲ, ಅಟ್ರಾಸಿಟಿಗಳಿಲ್ಲ, ಸುಳ್ಳು ಕೇಸುಗಳು ದಾಖಲಾಗ್ತಾ ಇಲ್ಲ, ನೆಮ್ಮದಿಯಾಗಿದ್ದೀವಿ. ಮತ್ತೆ ಅವ್ರಿಗೆ ಅಧಿಕಾರ ಕೊಟ್ಟು ಅವ್ರ ದೌರ್ಜನ್ಯಕ್ಕೊಳಗಾಕಿ ನಾವು ತಯಾರಿಲ್ಲ. ಅದಕ್ಕಿಂತ ಹೆಚ್ಚಾಗಿ ಸನ್ಮಾನ್ಯ ಕುಮಾರಣ್ಣವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಅವ್ರನ್ನ ಕೆಳಗಿಳಿಸಲಿಕ್ಕೆ ಪ್ರಮುಖ ಪಾತ್ರ ವಹಿಸಿದಂಥವ್ರು ಇವರು. ಕುಮಾರಣ್ಣವ್ರು ಕ್ಷಮಿಸಿದಾರ ಅನ್ನೋ ಗೊತ್ತಿಲ್ಲ, ನಾವಂತೂ ಕ್ಷಮಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ಯಾವುದೇ ತೀರ್ಮಾನ ತಗೊಳ್ಳಿಕ್ಕೆ ನನಗೆ ಅಧಿಕಾರವನ್ನು ಕೊಟ್ಟರು. ಇನ್ನೊಂದು ಐದು ಪರ್ಸೆಂಟ್ ಜನ ನಾವು ಜನತಾದಳ ಬಿಡೋದು ಬೇಡ, ಹಿಂದಿನಿಂದ ಇದ್ದೀವಿ, ಮೈತ್ರಿ ಧರ್ಮ ಪಾಲಿಸೋಣ ಅಂತ ಹೇಳಿದ್ರು. ಕೊನೆಗೆ ಒಟ್ಟಾರೆ ತೀರ್ಮಾನ ಬಚ್ಚೇಗೌಡರ ನಿರ್ಧಾರಕ್ಕೆ ನಾವು ಬದ್ಧ ಅಂತ ಹೇಳಿದ್ರು. ಈ ಚುನಾವಣಾ ಪ್ರಕ್ರಿಯೆ ಪ್ರಾರಂಭ ಆಗಿ ನಾಮಪತ್ರಗಳು ಸಲ್ಲಿಕೆ ಕೂಡ ಆಗ್ತಾ ಇದೆ. ಬಿ ಫಾರ್ಮ್ ತೆಗೆದುಕೊಂಡಿರ್ತಕ್ಕಂಥ ಈ ಕ್ಷೇತ್ರದ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇರ್ತಕ್ಕಂಥವ್ರು ಇಲ್ಲ ಅವ್ರ ಕಡೆಯವರು, ಅವ್ರ ಕುಟುಂಬದವರು ಯಾರೂ ಕೂಡ ಇದುವರೆಗೂ ನಮ್ಮನ್ನು ಸಂಪರ್ಕ ಮಾಡಿಲ್ಲ. ನಿನ್ನೆವರೆಗೂ ಕಾದು ನಾವು, ಯಾರೂ ಕೂಡ ನಮ್ಮನ್ನು ಸಂಪರ್ಕ ಮಾಡಿಲ್ಲ. ನಿನ್ನೆ ಸಂಜೆ ಒಂದು ಇದು ನೋಡಿದ ಹತ್ರ ಅವ್ರ ಸ್ಟೇಟ್ಮೆಂಟು ನಾವು ತೀರ್ಮಾನ ಮಾಡಿದ್ವಿ, ಇನ್ನು ಇವ್ರ ಹತ್ರ ಹೋಗೋದ್ರಲ್ಲಿ ಮರ್ಯಾದೆ ಇಲ್ಲ. ಯಾಕಂದರೆ ಜನತಾದಳ ನಾನು ಹದಿನೈದು ವರ್ಷಗಳಿಂದ ವಿರೋಧಿಸ್ಕೊಂಡು ಬಂದಿದ್ದೀನಿ. ಮತ್ತು ಕೆಲವ್ರು ಬರ್ತಾರೆ, ಕೆಲವ್ರು ಬರೋದು ಬರ್ದಿದ್ದವ್ರು ನಾವೇನು ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಎಲ್ಲರೂ ಬನ್ನಿ, ಸಹಕಾರ ಕೊಡಿ ಅಂತಕ್ಕಂಥ ಮನವಿಯನ್ನು ಮಾಡ್ಬೋದಾಗಿತ್ತು. ಉದ್ದಟತನದಿಂದ ನಾವೇನು ಮಾಡೋಕ್ಕಾಗಲ್ಲ ಅಂತ ಬಂದರೆ ಬನ್ನಿ, ಬಿಟ್ಟರೆ ಬಿಡಿ ಅನ್ನೋ ಲೆಕ್ಕದಲ್ಲಿ. ಆದ್ದರಿಂದ ಒಬ್ಬ ಮಾಜಿ ಶಾಸಕನಾಗಿ, ದಿವಂಗತ ಕೆ ಬಿ ಪಿಳ್ಳಪ್ಪನ ಪುತ್ರನಾಗಿ, ಆ ಜೆ ಡಿ ಎಸ್ ಪಕ್ಷವನ್ನು ಬೇರೆ ಮಟ್ಟದಿಂದ ಕಟ್ಟಿದಂಥ ಒಬ್ಬ ಕಾರ್ಯಕರ್ತನಾಗಿ ಬಹಳ ನೋವಿನಿಂದ ಇಂಥ ಒಂದು ಸಂದರ್ಭ ಬರುತ್ತೆ ಅಂತ ನಾನು ನಿರೀಕ್ಷೆ ಮಾಡಿರಲಿಲ್ಲ. ನಮ್ಮ ಅಪಾರ ಬೆಂಬಲಿಗರೊಂದಿಗೆ ನಾವು ಮುಂದಿನ ದಿನಗಳಲ್ಲಿ ಸೇರ್ಪಡೆ ಆಗ್ತೀವಿ. ಇವತ್ತು ಸಾಂಕೇತಿಕವಾಗಿ ಕೆಲವು ಜನ ಹೋಗಿ ಮುಖ್ಯಮಂತ್ರಿಗಳನ್ನು ಭೇಟಿಯಾಗಿ ಚರ್ಚೆ ಮಾಡಿ ಕೆಲವರು ಸೇರ್ಪಡೆಯಾಗಿ ಬರ್ತಕ್ಕಂಥ ಒಂದು ಇದನ್ನು ಹಾಕಿದ್ದೀವಿ. ಈಗಾಗಲೇ ಅಲ್ಲಿ ಜಾಗ ಇಲ್ಲದೆ ಇರೋದ್ರಿಂದ ಕೆಲವರನ್ನು ತಗೊಂಡಿದ್ದೀವಿ. ಮುಖ್ಯಮಂತ್ರಿಗಳು ಭೇಟಿ ಬಂದಂಥ ಸಂದರ್ಭದಲ್ಲಿ ಎಲ್ಲ ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರು ಒಟ್ಟಾಗಿ ಬರ್ತಾರೆ. ಒಟ್ಟಾಗಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ, ಕೆಲವರು ಇರ್ತಾರೆ. ಅದನ್ನು ನಾನು ಉತ್ಪ್ರೇಕ್ಷೆ ಮಾಡಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾರಿಗೆ ನನ್ನ ಬಗ್ಗೆ ನಂಬಿಕೆ ಇದೆಯೋ, ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತಕ್ಕಂಥ ಭಾವನೆಯಿಂದ ಜನ ಇದ್ದಾರೋ ಅವರು ಬರ್ತಾರೆ. ಇವತ್ತು ಮತ್ತೆ ಕೋಲ್ ಕೊಟ್ಟು ಓಡಿಸ್ಕೊಳ್ತಕ್ಕಂಥ ಪರಿಸ್ಥಿತಿ ಇಲ್ಲ, ಬೇಡ. ಯಾಕಂದರೆ ನೋಡಿದ್ದೀವಿ. ಅದರಿಂದ ಇವತ್ತು ನಾವೆಲ್ಲ ಒಟ್ಟಾರೆಯಾಗಿ ತೀರ್ಮಾನ ಮಾಡಿದ್ದೀವಿ. ಇವತ್ತು ಎಲ್ಲೋ ಇರ್ತಕ್ಕಂಥ ಅಭ್ಯರ್ಥಿ ನನ್ನ ಮುಖ ನೋಡಿದ್ದೆ ನಿನ್ನೆ, ಅವರು ಮೊನ್ನೆ ರಾತ್ರಿ ಬಿ ಫಾರ್ಮ್ ಕೊಟ್ಟರು, ರಾತ್ರಿ ಎಂಟೂವರೆ ಒಂಬತ್ತು ಗಂಟೆಲಿ ಮನೆಗೆ ಬಂದರು. ನಿಮ್ಮ ಸಹಕಾರ ಬೇಕು, ನಿಮ್ಮ ಸಹಕಾರ ಬೇಕು, ನಮ್ಮ ಕುಟುಂಬದ ಸದಸ್ಯರು ಇದ್ವಿ. ಆಯ್ತಪ್ಪ, ನಿನ್ನ ದೇವ್ರು ಒಳ್ಳೇದು ಮಾಡಲಿ, ನಿನ್ನ ಹುಡುಗ ಇದೆಯಾ, ಚೆನ್ನಾಗಿ ನಡೆಸ್ಕೋ ನಡ್ಕೋ, ಮುಂದೆ ನಮ್ಮ ಸಹಕಾರ ನಿಮ್ಗೆ ಇದ್ದೇ ಇರ್ತದೆ. ಅದೇ ರೀತಿ ನಿಮ್ಮ ಸಹಕಾರನೂ ನಮ್ಗಿರಲಿ. ನಮ್ಮ ಪಕ್ಷದ ಕಾರ್ಯಕರ್ತರು ಇವತ್ತು ಗೊಂದಲ ಬೇಡ, ಹೊಸಬರು ಒಳಬರು ಅಂತಕ್ಕಂಥ ಬೇಡ, ಎಲ್ಲರನ್ನೂ ಒಗ್ಗಟ್ಟಾಗಿ ಮುಂದಿನ ದಿನಗಳಲ್ಲಿ ಕರ್ಕೊಂಡು ಹೋಗ್ತಕ್ಕಂಥ ಈ ಭರವಸೆ ನಮಗೆ ಕೊಡಬೇಕು ಅಂದಾಗ ನಾವು ಹೇಳೋಕ್ಕಿಂತ ಹೆಚ್ಚಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಕೈಲಿ ಆ ಭರವಸೆಯನ್ನು ಕೊಡ್ತೇವೆ ಅಂತೇಳಿ ಹಾಗೆ ದೂರವಾಣಿ ಮುಖಾಂತರ ಮಾತನಾಡಿ ಇವತ್ತು ಒಂದು ಸಮಯವನ್ನು ನಿಗದಿ ಮಾಡಿದ್ದಾರೆ. ಎಲ್ಲರೂ ಅಲ್ಲಿಗೆ ಹೋಗೋಕ್ಕಾಗ್ತಾ ಇರುತ್ತೆ. ಕೆಲವು ಮುಖಂಡರನ್ನ ಅಷ್ಟೇ ಕರ್ಕೊಂಡು ಇವತ್ತು ಹೋಗ್ತಾ ಇದ್ದೀವಿ. ಮುಂದೆ ಅವ್ರು ಇಲ್ಲಿಗೆ ಬಂದಾಗ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ಪಡೆ ಆಗ್ತಾರೆ.
ಸರ್, ಈಗ ನಿಮ್ಮ ತಂದೆ ಕಾಲದಿಂದಲೂ.
ನಮ್ಮ ಪಕ್ಷದ ಎಲ್ಲ ಮುಖಂಡರು ಕಾರ್ಯಕರ್ತರೊಡಗೂಡಿ ಪ್ರತಿ ಮತದಾರನ ಪ್ರತಿ ಗ್ರಾಮವನ್ನು ಸುತ್ತಿದ್ದೀನಿ. ಅರವತ್ತೊಂಬತ್ತು ದಿನಗಳ ಕಾಲ ಓಡಾಡಿದ್ದೀನಿ. ಕೊನೆಯಲ್ಲಿ ಸಂಪನ್ಮೂಲ ಕೊರತೆಯಿಂದ ನಾವು ಸೋತಿದ್ದೀವಿ. ಆ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರು ಒಂದು ದಿಟ್ಟವಾದ ನಿರ್ಧಾರ ತೆಗೆದುಕೊಂಡ್ರು. ಈ ನಮ್ಗೆ ಹಣ ಬಂದಿಲ್ಲ, ನಾವು ಗೆಲ್ಲೋದು ಕಷ್ಟ ಸಾಧ್ಯ ಆಗದೆ ಅಂತೇಳಿ, ಯಾವುದೇ ಕಾರಣಕ್ಕೂ ಸುಧಾಕರ್ ಗೆಲ್ಲಬಾರ್ದು ಅಂತೇಳಿ ಆ ಮತಗಳು ಕಾಂಗ್ರೆಸ್ ಕಡೆ ಹೋಗಿರ್ತಕ್ಕಂಥ ನೋಡಿದ್ದೀವಿ. ಅದು ನಿದರ್ಶನ ಇದೆ.